ಹಾಗಾದರೆ ಇಲ್ಲಿ ಎಲ್ಲರೂ ಹೇಳುವಾಗೆ ಮಲೆನಾಡಿನ ಎಲ್ಲ ಜನರು ಇರುವ ಕಾಡನ್ನೆಲ್ಲ ಒತ್ತುವರಿ ಮಾಡಿಕೊಂಡು ಎಲ್ಲರೂ ಕೂಡ ರೆಸಾರ್ಟ್ ಮಾಡಿ, ಆ ರೆಸಾರ್ಟ್ ಮೇಲೇನೋ ಟ್ಯಾಂಕ್ಗಳನ್ನು ಮಾಡಿ ಅಥವಾ ಇನ್ನೇನೋ ರಸ್ತೆಗಳನ್ನು ಕೊರೆತು ಅದರಿಂದನೇ ಇವತ್ತಿದೆಲ್ಲ ಅನಾಹುತ ಆಗ್ತಿದೆಯಾ? ಕಾಡು ಅಂದರೆ ಬರೀ ಕಾಡಲ್ಲ, ಅದರಲ್ಲಿರುವಂತಹ ಜೀವಿಗಳು ಮನುಷ್ಯನ ಹೊರತುಪಡಿಸಿ. ಒತ್ತುವರಿ ಅನ್ನೋದು ಒಂದು ದೊಡ್ಡ ಸಮಸ್ಯೆಯಾಗಿ ಮಲೆನಾಡಿಗರಿಗೆ, ಮುಖ್ಯವಾಗಿ ರೈತಾಪಿ ಜನರನ್ನು ಕಾಡುವಂತಹ ಬಹಳ ಮುಖ್ಯವಾದ ಸಮಸ್ಯೆ ಆಗಿದೆ. ಇದಕ್ಕೆ ಇದು ಏನು ಕಾರಣ, ಈ ಒತ್ತುವರಿ ಅಂದರೆ ಏನು, ಯಾಕೆ ಈ ಸಮಸ್ಯೆ ಮಲೆನಾಡಲ್ಲಿ ಈ ಥರ ಎಲ್ಲ ಜನರನ್ನು ಬಿಡದೆ ಕಾಡ್ತಾ ಇದೆ ಅಂತ ನೋಡಿದರೆ ಇದಕ್ಕೊಂದು ಬಹಳ ದೊಡ್ಡ ಚರಿತ್ರೆ ಇದೆ. ಅದನ್ನು ನಾವು ಹೇಗೆ ಇದನ್ನು ತಿಳ್ಕೊಬೋದು ಅಂತಂದರೆ, ಈ ಮಲೆನಾಡಿನ ಜನ ಅಥವಾ ಮಲೆನಾಡಿಗರು ಅಂತಂದರೆ ಅವರು ಕಾಡಿನೊಂದಿಗೆ ತಮ್ಮ ಬದುಕನ್ನು ಕಟ್ಕೊಂಡು ಪರಿಸರದೊಂದಿಗೆ ಸಹಬಾಳ್ವೆ ಮಾಡುವಂತಹ ಬಹಳ ಉನ್ನತವಾದಂತಹ ಒಂದು ಸಂಸ್ಕೃತಿ ಇದು. ಪ್ರಪಂಚದಾದ್ಯಂತ ಸಾಮಾನ್ಯವಾಗಿ ಈ ಕಾಡಿನೊಂದಿಗೆ ಬದುಕುವ ಜನರು ರೂಢಿಸಿಕೊಂಡಂತಹ ಒಂದು ಬದುಕು. ಕಾಡು ಅವರ ಸರ್ವಸ್ವವೂ ಆಗಿರ್ತದೆ. ಅದು ಅವರ ಮನೆಯೂ ಹೌದು, ಅವರ ಬದುಕು ಹೌದು, ಅವರ ವ್ಯವಸ್ಥೆಯೂ ಹೌದು. ಹಾಗಿತ್ತು. ಹಾಗಿದ್ದಲ್ಲಿ ನಮ್ಮ ಮಲೆನಾಡಲ್ಲೇ ಕಾಡಿನ ಬಗ್ಗೆ ಹೇಗಿತ್ತೆ ಅಂದರೆ, ಕಾಡು ಕಡಿದು ಮುಗಿಸೋದು ಅಲ್ಲ ಮತ್ತು ಕಾಡನ್ನು ಕಡಿಯುವುದು ಸರಿಯಲ್ಲ ಅಂತ ಹೇಳಿ ಕಾಡು ಕಡಿದವನ ಕತ್ತಿದಂಡ ಅಂತ ಒಂದು ಗಾದೆ ಕೂಡ ಇತ್ತು. ಹೀಗಿದ್ದಾಗ ಈಗ ಏನಾಗಿದೆ ಅಂತಂದರೆ, ನಮಗೆ ನಮ್ಮ ಎಲ್ಲರನ್ನೂ ಪ್ರಭಾವಿಸುವಂತಹ ಮತ್ತು ನಮ್ಮ ಮೇಲೆ ಆಳ್ವಿಕೆ ಮಾಡುವಂತಹ ಜನ ಇವತ್ತೇನು ಅಮೆರಿಕಾದ ಸಂಸ್ಕೃತಿ ಅಂತ ನಾವು ಹೇಳ್ತೀವಿ ಅಥವಾ ಪಾಶ್ಚಾತ್ಯ ಸಂಸ್ಕೃತಿ ಅಂತ ಹೇಳ್ತೀವಿ. ಅವರು ಕಾಡು ಮತ್ತು ನಾಡು ಬೇರೆ, ಕಾಡಿನೊಂದಿಗೆ ಮನುಷ್ಯ ಬದುಕುವಂಥ ಸಂಸ್ಕೃತಿ ಅವ್ರದ್ದು ಅಲ್ಲ, ಅವರು ಅದನ್ನು ನಿರೀಕ್ಷೆನೇ ಮಾಡಲ್ಲ. ಅದರಿಂದ ಕಾಡು ಪ್ರತ್ಯೇಕವಾಗಿ ಇರಬೇಕು, ಮನುಷ್ಯ ಅದರಿಂದ ದೂರದಲ್ಲಿ ಅದನ್ನು ಅದರ ಅವಲಂಬಿತನಾಗಿರಬೇಕು ಅನ್ನುವಂಥ ಅದ್ರ ಕಾರಣಕ್ಕೆ ಈಗ ಕಾಡಿನಿಂದ ಜನರನ್ನು ಹೊರಗಡೆ ಹಾಕಿ ಮಾಡುವಂಥ ಈ ಹೊಸ ಏನು ರಾಷ್ಟ್ರೀಯ ಉದ್ಯಾನ ಅಥವಾ ಈ ಥರ ಯೋಜನೆಗಳು ಬಂದಿದೆ, ಅವೆಲ್ಲ ಬಂದದ್ದು ಕಾಡಿನಿಂದ ಮನುಷ್ಯರು ಬೇರೆಯಾಗಿ ಬದುಕುವಂಥ ಒಂದು ವ್ಯವಸ್ಥೆ ಇದೆ. ಇದೇ ಸಂಘರ್ಷ ಇವತ್ತು ಈ ಒತ್ತುವರಿಗೂ ಕೂಡ ಕಾರಣ ಆಗಿರುವಂಥದ್ದು. ಈ ಮೊದಲು ಈ 1857 ಏನು ಈಸ್ಟ್ ಇಂಡಿಯಾ ಕಂಪನಿ ತನ್ನ ಅಧಿಕಾರನ ಮುಗಿಸ್ತು, ಅದರಿಂದ ಇಲ್ಲಿ ಅಧಿಕಾರ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂಥೇಳಿ ನೇರವಾಗಿ british ಆಧಿಪತ್ಯ ಇಲ್ಲಿ ಪ್ರಾರಂಭ ಆಯಿತು ಭಾರತದಲ್ಲಿ. ಆವಾಗ ಒಬ್ಬ british ಅಧಿಕಾರಿ, ಅವನ ಹೆಸರು ಬ್ರೀಟ್ ಬ್ರ್ಯಾಂಡಿಸ್ ಅಂತ. ಅವನು ಏನು ಮಾಡಿದ ಅಂದರೆ, ಇಲ್ಲಿ ಈ ಕಾಡು ಏನೇನಕ್ಕೆ ಬೇಕು ಮತ್ತು ಅದರಿಂದ ನಾವು ಏನೇನು ರೆವಿನ್ಯೂನ ಅಥವಾ ಸಂಪತ್ತನ್ನು ಸಂಗ್ರಹ ಮಾಡ್ಬೋದು ಮತ್ತು ಅದಕ್ಕೇನು ಅಡ್ಡಿಯಾಗುತ್ತೆ ಅನ್ನೋದ್ರ ಮೇಲೆ ಈ ಕಾಡಿನಿಂದ ಕಾಡನ್ನು ತಮ್ಮ ಹಕ್ಕು ಬದುಕು ಅಂತ ಮಾಡಿಕೊಂಡಂಥ ಜನರಿಂದ ಅದನ್ನು ಪ್ರತ್ಯೇಕಿಸುವಂತಹ ಒಂದು ನಿಯಮನ ಜಾರಿಗೆ ತರಬೇಕು ಅಂಥೇಳಿ ಇದು ಮಾಡಿದ. ಮುಖ್ಯವಾಗಿ ಅವರಿಗೆ ಆವಾಗ ಏನಿತ್ತು ಅಂತಂದರೆ, ಇಲ್ಲಿ ಪ್ರಥಮವಾಗಿ ಇಲ್ಲಿ ಕಾಫಿ, ಟೀ, ರಬ್ಬರ್ ಈ ರೀತಿಯ ಬೆಳೆಗಳನ್ನು ಇಲ್ಲಿ ಬೆಳಿಬೇಕು. ಅದಕ್ಕೆ ಸ್ಥಳೀಯರಿಂದ ಕಾಡನ್ನು ಹೇಗೆ ವಶಪಡಿಸ್ಕೋಬೇಕು ಅನ್ನೋದಕ್ಕೆ ಅವರು ಮೊದಲು ಯೋಜನೆಯನ್ನು ಹಾಕಿದರು. ಅದನ್ನೇ ಇವತ್ತು ಏನು ಒತ್ತುವರಿ ಇದು ಅಂಥೇಳಿ ದೊಡ್ಡ ದೊಡ್ಡ ಒತ್ತುವರಿಗಳು ಏನಿದ್ದಾವೆ ಅವೆಲ್ಲವೂ ಕಾಫಿ ಟೀದೇ ಆಗಿದೆ. ಮತ್ತು ಅದರ ಬಿಟ್ಟರೆ ಈ ಒತ್ತುವರಿಲಿ ಎರಡು ರೀತಿ ನಾವು ನೋಡಬೇಕು ಇವತ್ತಿನ ಒತ್ತುವರಿ ಸಮಸ್ಯೆಯಲ್ಲಿ. ಒಂದು, ಬದುಕಿಗಾಗಿ ಒಂದು 4-5 ಎಕರೆ ಅಥವಾ ಸಣ್ಣ ಪ್ರಮಾಣದಲ್ಲಿ ಒತ್ತುವರಿ ಅಥವಾ ಬದುಕನ್ನು ಮಾಡಿಕೊಂಡಂಥ ಜನರು. ಇನ್ನೊಂದು 10-50 ಎಕರೆ ಇದ್ದು ತಮ್ಮ ಪ್ರತಿಷ್ಠೆಗೆ ಅಥವಾ ತಮ್ಮ ಏನು ದುರಾಸೆಯಿಂದ ಅವರಿಗೆ ಮಿತಿನೇ ಇಲ್ಲ. ಅದಕ್ಕೆ ಅವರಿಗೆ ಏನು ಗಡಿ ಸೀಮೆ ಅಂತಂದರೆ ಎಲ್ಲೋ ಇಲ್ಲ ಯಾರೋ ಇನ್ನೊಬ್ಬ ಒತ್ತುವರಿದಾರ ಅವರಿಗೆ ಎದುರಿಗೆ ಬರಬೇಕು, ಇಲ್ಲ ಹೊಳೆ ಗುಡ್ಡ ರಸ್ತೆ ಈ ಥರ ಯಾವುದೋ ಒಂದು ಬರಬೇಕು. ನಾವು ಸ್ಥಳೀಯವಾಗಿ ನೋಡಿದರೆ ನಮ್ಮಲ್ಲಿ ಈ ಕೃಷಿಗೆ ಬೇಕಾಗಿ ಕೃಷಿ ಜಮೀನಿನ ಒಟ್ಟಿಗೆ ಇದು ನಮ್ಮಲ್ಲಿ ಹಾಡ್ಯ ಅಥವಾ ಸೊಪ್ಪಿನ ಬೆಟ್ಟ ಅಂತ ಹೇಳಿ ಮಾಡ್ಕೊಂಡಿರ್ತಿದ್ರು. ಅದು ನಮಗೆ ಹಿಂದೆ british ರ ಕಾಲದಲ್ಲೂ ಕೂಡ ಅವರು ನಮಗೂ ಮತ್ತು ಸರ್ಕಾರಕ್ಕೂ ಭಾಗ ಮಾಡುವಾಗ ಕಾಡನ್ನು ಈ 1 ಎಕರೆ ತರಿ ಜಮೀನಿಗೆ 1 ಎಕರೆ ಸೊಪ್ಪಿನ ಬೆಟ್ಟ ಮತ್ತು ಅಡಿಕೆಗೆ 5 ಎಕರೆ ಸೊಪ್ಪಿನ ಬೆಟ್ಟ ಈ ರೀತಿ ಪಾಲು ಮಾಡಿಕೊಟ್ಟಿದ್ರು. ಮತ್ತು ಅದಕ್ಕೆ ರೆವಿನ್ಯೂ ಕಂದಾಯ ಹಾಕುವಾಗ ಸಾಗುವಳಿ ಮಾಡುವ ಜಮೀನಿಗೆ 1 ರೂಪಾಯಿ ಕಂದಾಯ, ಮತ್ತು ಈ ರೀತಿ ಸಾಗುವಳಿಗೆ ಬಳಸುವ ಕಾಡಿಗೆ 4 ಆಣೆ ಕಂದಾಯ, ಈ ರೀತಿ ಕೂಡ ಒಂದು ಕಾಡಿಗೂ ಮತ್ತು ನಮಗೂ ಒಂದು ಇದನ್ನು ಬೇಲಿಯನ್ನು ಹಾಕಿದರು. ಅದು ಒಂದು ನಾವು british ರು ಬಂದವರು ಏನು ಮಾಡಿದ್ರು, ಈ ಕಾಫಿ ಮತ್ತು ಟೀ ಇದಕ್ಕೆ ನಮ್ಮ ಕಾಡನ್ನು ಎಷ್ಟು ಬೇಕೋ ಅವರಿಗೆ ಅಷ್ಟು ಜಾಗವನ್ನು ಮೀಸಲು ಮಾಡಿಕೊಟ್ರು. ಈ ಮೀಸಲು ಅರಣ್ಯ ಈ ಏನು 1865ಕ್ಕೆ ಈ ಅರಣ್ಯ ಮತ್ತು ಇದನ್ನು ಜನರಿಂದ ಬೇರೆ ಮಾಡುವ ಯೋಜನೆ ಏನು ಬಂತು, ಅದು 65ರಿಂದ 78ಕ್ಕೆ ಮತ್ತೊಂದು ಕಾಯ್ದೆಯಾಗಿ ಬಂತು. ಆಮೇಲೆ ಇದಕ್ಕೆ ಒಂದು ವ್ಯವಸ್ಥಿತವಾದ ಇಲಾಖೆ ಇದನ್ನು ನಿರ್ವಹಿಸೋದಕ್ಕೆ ಮತ್ತು ಅದಕ್ಕೆ ದಂಡ ಹಾಕೋದಕ್ಕೆ ಅಥವಾ ಈ ಸ್ಥಳೀಯರು ಇದರ ಮೇಲೆ ಅವರ ಹಕ್ಕನ್ನು ಸ್ಥಾಪಿಸದೇ ಇರೋದಕ್ಕೆ ಸರ್ಕಾರದೇ ಹಕ್ಕು ಅಂಥೇಳಿ ಎಲ್ಲ ಮಾಡೋದು ಈ 1927ರ ಅರಣ್ಯ ಕಾಯ್ದೆ. ಇದು ಒಂದು ಸರಿ ಇಲ್ಲಿಯ ಅದಕ್ಕೋಸ್ಕರ ಬಹಳ ದೊಡ್ಡ ಹೋರಾಟಗಳು ನಡೆದಿದೆ. ಒಂದು ಸಾರಿ ಇಲ್ಲಿ ಕಾಡಿನೊಂದಿಗೆ ಬದುಕುವ ಜನರಿಗೆ ಏನು ದಿಗಿಲಾಯಿತು ಅಂದರೆ, ನಮ್ಮ ಕಾಡು, ನಮ್ಮ ಹಕ್ಕು, ನಮ್ಮ ಇದು ನಮ್ಮಿಂದ ಸಾವಿರಾರು ಕಿಲೋಮೀಟ್ರ್ ಆಚೆ ಇರುವಂತಹ british ರಾಣಿಯ ಕಾಡಾಯಿತು. ಅದು ಒಂದು ದಿಗಿಲಾಯಿತು. ಅದರ ಬಗ್ಗೆ ತುಂಬ ಹೋರಾಟಗಳು ನಡೆದಿತ್ತು. ಬ್ರಿಟಿಷರು ಏನು ಮಾಡಿದರು, ಒಂದು ಕಾಫಿ ಟೀ ಬೆಳೆಯೋದಕ್ಕೆ ಅಂಥೇಳಿ ಒಂದಿಷ್ಟು ಅವರು ವಶಪಟ್ಟ ಕಾಡಿಗೆ ರಕ್ಷಿತ ಅರಣ್ಯ ಅಥವಾ ರಿಸರ್ವ್ forest ಅಂತ ಏನು ಹೇಳ್ತಾರೆ, ರಿಸರ್ವ್ ಫಾರ್ british ಓನ್ಲಿ, ಹಾಗೆ ಆ ಥರ ಅವರು ಬೈಫರ್ಕೇಷನ್ ಮಾಡಿದರು. ಅದನ್ನು ಒಂದು ಬ್ರಿಟಿಷರಿಗೆ ಸಾಗುವಳಿ ಮಾಡೋಕ್ಕೆ, ಇನ್ನೊಂದು ಬ್ರಿಟಿಷರಿಗೆ ಕಾಡು ಕಡಿಯೋದಕ್ಕೆ, ಅವರ ಮರಮುಟ್ಟುಗಳು ಏನು ಬೇಕಾಗಿತ್ತು ಅದಕ್ಕೋಸ್ಕರ. ಈಗ ಇಲ್ಲಿ ನಮ್ಮ ಈ ಭಾಗದಲ್ಲಿ ನೋಡಿದರೆ ಈಗ ಭಗವತಿಲಿದ್ದ ಏನು ಬಹಳ ಗಟ್ಟಿಯಾದ ಬಲಿಗೆ ಮರ ಇದೆ, ಅದನ್ನು british ರೈಲ್ವೆ ಸ್ಲೀಪರ್ಸಿಗೆ ವ್ಯಾಪಕವಾಗಿ ಕಡ್ದಿದ್ರು. ಆಮೇಲೆ ಅವ್ರದ್ದು ಈ ಏನು ಪಲ್ಪ್ ವುಡ್ ಇಂಡಸ್ಟ್ರಿ, ಪ್ಲೇವುಡ್ ಇಂಡಸ್ಟ್ರಿಗೆ ಅಥವಾ ಬೇರೆ ಬೇರೆದಕ್ಕೆ ಬೆಂಕಿ ಕಡ್ಡಿ ಮಾಡುವಂತಹ ಅದಕ್ಕೆ ಕೆಲವು ಮರಗಳು, ಹೀಗೆ ಕಾಡನ್ನು ಕಡಿಯೋದಕ್ಕೆ ಬೇರೆ ಬೇರೆ. ಇನ್ನೊಂದು ಬ್ರಿಟಿಷರಿಗೆ ಅವ್ರಿಗೆ ಮಾತ್ರ ಆ british ದೊರೆಗಳು ಅಂತ ಏನಿದ್ರು ಅವರ ಅಧಿಕಾರಿಗಳು, ಅವರಿಗೆ ಶಿಕಾರಿಗೆ ಮಾಡೋಕ್ಕೆ ರಿಸರ್ವ್ ಮಾಡಿದರು, ಕಾಡು ಕಡಿಯೋದಕ್ಕೆ ರಿಸರ್ವ್ ಮಾಡಿದರು ಮತ್ತು ಕಾಡನ್ನು ಸಾಗುವಳಿ ಮಾಡೋದಕ್ಕೆ ರಿಸರ್ವ್ ಮಾಡಿದರು. ಇನ್ನೊಂದು ಬ್ರಿಟಿಷರು ಒಂದು ಇಡೀ ಸರ್ವೆಯನ್ನು ಮಾಡಿ ಈ ದೇಶವನ್ನು ಎಲ್ಲಿ ಇವರಿಗೆ ಆದಾಯ ಬರೋದಿಲ್ಲ ಅಂತಹ ಒಂದು ವೇಸ್ಟ್ ಲ್ಯಾಂಡ್ ಅಂತ, ಅದರಿಂದ ಅದು ಅದರಲ್ಲಿ ಅದರಿಂದ ಏನು ಸಂಪತ್ತು ಕಂದಾಯ ಬರೆದಿರುವಂಥ ಜಾಗ ಅಂತ ಕೂಡ ಅದನ್ನು ಕೂಡ ಒಂದು ಪಾಲು ಮಾಡಿದರು. 1927ರಿಂದ ಅವರು ಆ ರೀತಿ ಈಗ ಮಾಡ್ಕೊಂಡು, ಈಗ ನಾವು ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಅಂತ ನೀವು ತೆಗೆದ್ರೆ ಅದರ ಮೂಲ ಯಾವಾಗಿದೆ ಅಂತಂದರೆ ಅದು 1914-16ರಲ್ಲಿ ಅವರು ಅದನ್ನು ರಿಸರ್ವ್ forest ಮತ್ತು ಮೀಸಲು ಅರಣ್ಯ ಅಂತ ಮಾಡಿದ್ದಾರೆ. ಅದೇ ರೀತಿ ಅವರು 20, 30, 34ರಲ್ಲಿ ಬೇರೆ ಬೇರೆ ಶ್ರೀಗಂಧ ಮೀಸಲು ಅಂತ ಅಥವಾ ಕಾಫಿ ಮೀಸಲು ಅಂತ ಅಥವಾ ಶಿಕಾರಿ ಮೀಸಲು ಅಂತ ಈ ರೀತಿ ಎಲ್ಲ ಕಡೆ ಜಾಗಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವೇ ಅಲ್ಲ, ಅವುಗಳ ಮೂಲಗಳನ್ನು ನೋಡಿದರೆ ಈ ಸ್ವತಂತ್ರ ಭಾರತ ಅಲ್ಲ, ಸ್ವತಂತ್ರ ಭಾರತಕ್ಕಿಂತ ಮುಂಚೆನೇ ಇವರು ಈ ಅರಣ್ಯ ಇಲಾಖೆ ಮತ್ತು ಅದನ್ನು ಈ ರಿಸರ್ವ್ forest ಇವುಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ದುರದೃಷ್ಟ ಅಂತಂದರೆ ಈ ಒಂದೇ ಲೈನಲ್ಲಿ ಈ ಏನು ಬ್ರಿಟಿಷರು ರಿಸರ್ವ್ ಅಂತ ಮಾಡಿಕೊಂಡು ಅದನ್ನು ಯಾವ್ಯಾವ ಗ್ರೇಡು ಏನು ಅಂತ ಮಾಡಿಕೊಂಡೆಲ್ಲ ನಿಯಮಗಳನ್ನು ರೂಪಿಸಿದ್ರು, ಅದೇ ಕಾನೂನು ಮತ್ತು ಅದೇ ವ್ಯವಸ್ಥೆ ಒಂದೇ ಲೈನಲ್ಲಿ ಹಾಗೆ ಮುಂದುವರಿಯುವುದು ಅಂಥೇಳಿ ಈಗಿನ ಅರಣ್ಯ ಕಾಯ್ದೆಯಲ್ಲಿದೆ. ಹಾಗಾದ್ರಿಂದ ಬ್ರಿಟಿಷರ ಕಾಲದ ಎಲ್ಲ ಕಾನೂನುಗಳು, ಎಲ್ಲ ವ್ಯವಸ್ಥೆಗಳು ಇಂದಿಗೂ ಕೂಡ ಪ್ರಸ್ತುತವಾಗಿ ಮುಂದುವರೆದಿದೆ. ಅದೇ ಕಾರಣ ಇಟ್ಕೊಂಡು ಇವತ್ತು ಕೋರ್ಟ್ಗಳಲ್ಲಿ ಹಳೆಯ ನಮ್ಮ ಸ್ವತಂತ್ರ ಪೂರ್ವದ ಕಾನೂನು, ಬ್ರಿಟಿಷರ ಕಾನೂನು ಅಥವಾ ವ್ಯವಸ್ಥೆಗಳನ್ನೇ ಇಟ್ಕೊಂಡು ಇವತ್ತು ಅರಣ್ಯ ಇಲಾಖೆ ತನ್ನ ಹಕ್ಕನ್ನು ಸಾಧಿಸ್ತಿದೆ ಅನೇಕ ಪ್ರಕರಣಗಳಲ್ಲಿ. 27ರಲ್ಲಿ ಈ ಹಸಿರು ರಕ್ಷಣೆ ಅನ್ನುವಂಥ ಒಂದು ಹೊಸ ಕಾನ್ಸೆಪ್ಟನ್ನು ಸೇರಿಸಿದ್ರು ಬ್ರಿಟಿಷರು. ಅದು ಸ್ವತಂತ್ರ ಭಾರತದ ನಂತರ ಅದಕ್ಕೊಂದು ಹೊಸ ಸೇರ್ಪಡೆ ಅಂತಂದರೆ, ಈ ಕಾಡು ಅಂದರೆ ಬರೀ ಕಾಡಲ್ಲ, ಅದರಲ್ಲಿರುವಂತಹ ಜೀವಿಗಳು ಮನುಷ್ಯನ ಹೊರತುಪಡಿಸಿ ಅದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರಲ್ಲಿ ಜಾರಿಗೆ ಬಂತು. ಇವೆಲ್ಲವಕ್ಕೂ ಒಂದು ಸಮಗ್ರವಾಗಿ ಅಲ್ಲಿವರೆಗೆ ಏನಾಗ್ತಿತ್ತು, ಸ್ಥಳೀಯ ಆಡಳಿತ ಒಂದು ನಿರ್ವಹಣೆಯನ್ನು ಮಾಡ್ತಿತ್ತು, ಸ್ಥಳೀಯ ರಾಜ್ಯ ಸರ್ಕಾರಗಳಿಗೆ ಅದರ ಮೇಲೆ ಹಕ್ಕಿತ್ತು. ಹಾಗಾದರೆ ಇಲ್ಲಿ ಎಲ್ಲರೂ ಹೇಳುವಾಗೆ ಮಲೆನಾಡಿನ ಎಲ್ಲ ಜನರು ಇರುವ ಕಾಡನ್ನೆಲ್ಲ ಒತ್ತುವರಿ ಮಾಡಿಕೊಂಡು ಎಲ್ಲರೂ ಕೂಡ ರೆಸಾರ್ಟ್ ಮಾಡಿ, ಆ ರೆಸಾರ್ಟ್ ಮೇಲೇನೋ ಟ್ಯಾಂಕ್ಗಳನ್ನು ಮಾಡಿ ಅಥವಾ ಇನ್ನೇನೋ ರಸ್ತೆಗಳನ್ನು ಕೊರೆತು ಅದರಿಂದನೇ ಇವತ್ತಿದೆಲ್ಲ ಅನಾಹುತ ಆಗ್ತಿದೆಯಾ ಅಂತ ನೋಡಿದ್ರೆ ಅಲ್ಲ. ಈ ಒತ್ತುವರಿ ಅನ್ನೋದಕ್ಕೆ ಎರಡು ಇದು ಕಾರಣ ಇದೆ. ಒಂದು, ಕೃಷಿಯನ್ನೇ ನಂಬಿದ ಜನ ಅವರಿಗೆ ಬೇರೆ ರೀತಿ ಬದುಕೋದಕ್ಕೆ ಗೊತ್ತಿಲ್ಲ ಅವರಿಗೆ. ಅಂಥ ಜನರ ಸಂಸಾರಗಳು ಏನಾಯಿತು, ಸಣ್ಣ ಇದ್ದಿದ್ದು ದೊಡ್ಡದಾಗಿದೆ. ಮತ್ತು ಅವರು ಕಾಡಿನ ಜೊತೆಗೆ ಬದುಕುವವರು ಏನು ಮಾಡಿದ್ದಾರೆ, ತಮ್ಮ ತಮಗೆ ಬೇಕಾದಷ್ಟು ಬದುಕಿಗಾಗಿ ಬೇಕಾದಷ್ಟು ಜಾಗವನ್ನು ಅವರು ಕೃಷಿ ಮಾಡಿಕೊಂಡು ಮತ್ತೊಂದು ಮಾಡಿಕೊಂಡು ಬರ್ತಾಯಿದ್ದಾರೆ. ಅದನ್ನು ಸರ್ಕಾರ ಕಾಲಕಾಲಕ್ಕೆ ಮಂಜೂರು ಮಾಡಬೇಕಾದಂಥದ್ದು ಸರ್ಕಾರದ ಕರ್ತವ್ಯ. ಆದರೆ ಸರ್ಕಾರ ಮಂಜೂರು ಮಾಡಬೇಕಾದಂತಹ ಈ ಭೂಮಿನ ಏನು ಮಾಡಿದ್ದಾರೆ ಅಂತಂದರೆ, ಈ ಕಾಯ್ದೆ ಬಂದ ತಕ್ಷಣ ಬೇರೆ ಯಾವ ಜಿಲ್ಲೆಯಲ್ಲೂ ಇಲ್ಲದೇ ಇರುವಂಥದ್ದೊಂದು ಹೊಸ ಸಮಸ್ಯೆ ನಮ್ಮ ಜಿಲ್ಲೆಯಲ್ಲಿ ಹೇಗೆ ಸೃಷ್ಟಿಯಾಯಿತು ಅಂದರೆ, ಒಬ್ಬ ಗೋಪಾಲಕೃಷ್ಣಗೌಡ ಅನ್ನುವಂಥ ಒಬ್ಬ ಜಿಲ್ಲಾಧಿಕಾರಿ ಇಲ್ಲಿ ರೈತಾಪಿ ಜನರಿಗೆ ಮತ್ತು ಸಾರ್ವಜನಿಕ ಉದ್ದೇಶಕ್ಕಿಟ್ಟಂಥ ಏನು ಕಂದಾಯ ಭೂಮಿ ಇತ್ತು, ಈ ಕಂದಾಯ ಭೂಮಿ ಹಸಿರು ಮತ್ತು ದಟ್ಟ ಕಾಡುಗಳಿಂದ ಕೂಡಿದೆ, ಇಳಿಜಾರು ಪ್ರದೇಶಗಳಿಂದ ಕೂಡಿದೆ. ಇದು ಇಲ್ಲಿನ ಜೀವ ನದಿಗಳಿಗೆ ಹೋಗುವಂಥ ಉಪನದಿಗಳ ಮೂಲ ಸ್ಥಾನಗಳಾಗಿದೆ. ಈ ರೀತಿ ಅವನೇ ಒಬ್ಬ ದೊಡ್ಡ ಪರಿಸರವಾದಿಯ ರೀತಿಯಲ್ಲಿ ಒಂದು ವರದಿಯನ್ನು ಕೊಟ್ಟು ಈ ಕಾಡು ಇವತ್ತು ಒತ್ತುವರಿ ಆಗ್ತಿದೆ ಅಥವಾ ಇದನ್ನು ಮಂಜೂರಾತಿ ಮಾಡ್ತಿದ್ದಾರೆ, ಇದನ್ನು ನಾವು ಈ ಗೋದಾವರ್ಮನ್ ತಿರುಮಲ್ಪಾಡ್ ವರ್ಸಸ್ ಇದರ ಪ್ರಕಾರ ಏನು ಬಂದ ಎಂಟ್ರಿ ಮಾಡೋ ಪ್ರಕಾರ ಇದನ್ನು ಸಂರಕ್ಷಿಸಬೇಕಾದ್ದು ಬಹಳ ಅಗತ್ಯವಾಗಿದೆ. ಇದಕ್ಕೋಸ್ಕರ ತನ್ನ ಏನು ರೆವಿನ್ಯೂ ಕಾಯ್ದೆ 1964 ಇದರಲ್ಲಿ ತನಗಿದ್ದಂಥ ಅಧಿಕಾರವನ್ನು ಪ್ರಯೋಗಿಸಿ ಒಂದೇ ಸಾರಿಗೆ ಯಾರನ್ನೂ ಕೇಳದೆ 1,38,000 ಎಕರೆಯನ್ನು ಒಂದೇ ರಾತ್ರಿಯಲ್ಲಿ ಒಂದು ಅರಣ್ಯ 41 ಅಂಥೇಳಿ ಘೋಷಣೆ ಮಾಡಿ ಅದನ್ನು ಅದಕ್ಕೆ ಇನ್ನೂ 17 ಮಾಡೋದಕ್ಕೆ, ಅಂದರೆ ಅದನ್ನು ಇನ್ನೂ 41ರಿಂದ 17, ಸೆಕ್ಷನ್ 17 ಅಂದರೆ ಸಂಪೂರ್ಣವಾಗಿ ಅಲ್ಲಿಯ ಜನರನ್ನು ಮತ್ತು ಅಲ್ಲಿ ಇದನ್ನು ತೆಗೆದು ಮಾಡುವಂಥ ಇದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು. ಆ ಪ್ರಕ್ರಿಯೆಯನ್ನು ಮುಂದುವರಿಬೇಕು. ಆದರೆ ಅಲ್ಲಿವರೆಗೂ ಈ ಕಾಡು ನಷ್ಟ ಆಗುತ್ತೆ ಮತ್ತು ಯಾರ್ದೋ ಅತಿಕ್ರಮಣ ಆಗುತ್ತೆ. ಹಾಗಾದ್ರಿಂದ ಇವನ್ನೆಲ್ಲದೂ ಕೂಡ ನಾನು 41 ಆಗಿ ಅವನು ರಕ್ಷಿತ ಅರಣ್ಯ ಆಗಿ ಘೋಷಣೆ ಮಾಡ್ತೀನಿ ಅಂತ ಘೋಷಣೆ ಮಾಡಿದರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.